ನಮಸ್ಕಾರ, Polali's kitchen ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಅವರೆಕಾಳು ಸೀಸನ್ ಅಂತೂ ಶುರುವಾಗೋಗಿದೆ. ಚಳಿಗಾಲದಲ್ಲಿ ಅವರೆಕಾಳನ್ನು ಸೇವಿಸೋದ್ರಿಂದ ಚರ್ಮದಲ್ಲಿ ಉಂಟಾಗುವಂತಹ ಡ್ರೈನೆಸ್ಸನ್ನು ದೇಹದ ಒಳಗಿನಿಂದಲೇ ಹೀಲ್ ಮಾಡೋದಕ್ಕೆ ತುಂಬ ಸಹಾಯ ಆಗತ್ತೆ. ಅದರಲ್ಲಿರುವಂತಹ ಜಿಡ್ಡಿನಂಶ ಏನಿದೆ ಅದು ಚರ್ಮವನ್ನು ಸಂರಕ್ಷಿಸುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅವರೆಕಾಳಿನಿಂದ ರುಚಿಯಾಗಿರುವಂತಹ ಗಸಿ ರೆಸಿಪಿಯನ್ನು ಯಾವ ರೀತಿ ಮಾಡುವುದು ಅಂತ ನೋಡೋಣ. ಒಂದು ಬಾಣಲೆಗೆ 1 ಚಮಚ ಎಣ್ಣೆ ಹಾಕಿ, 2 ಚಮಚ ಉದ್ದಿನಬೇಳೆ, ಅರ್ಧ ಇಂಚು ಚಕ್ಕೆ, ಖಾರಕ್ಕೆ ತಕ್ಕಷ್ಟು ಒಣಮೆಣಸು ಹಾಕಿ ಮಸಾಲವನ್ನು ಹದವಾಗಿ ಕೆಂಪಗೆ ಹುರಿಬೇಕು. ಈ ಹದಕ್ಕೆ ಹುರ್ಕೊಂಡ್ಮೇಲೆ ಮಿಕ್ಸಿ ಜಾರಿಗೆ ಮಸಾಲವನ್ನು ವರ್ಗಾಯಿಸಿ, ನಂತರ 2 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, 1 ಕಪ್ ಹಸಿ ತೆಂಗಿನ ತುರಿ, 1 ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣು ಹಾಕಿ ರುಬ್ಬೋದಕ್ಕೆ ಅವಶ್ಯಕತೆ ಇರುವ ನೀರು ಸೇರಿಸಿ ನುಣ್ಣಗೆ ಅರೆದು ಪಕ್ಕದಲ್ಲಿಡಿ. ಇನ್ನು ಅದೇ ಬಾಣಲೆಗೆ ಬೆಣ್ಣೆ ಇದ್ದರೆ ಬೆಣ್ಣೆಯನ್ನೇ ಹಾಕಿ, ಅದಿಲ್ಲ ಅಂತಂದರೆ ತುಪ್ಪ ಹಾಕಿ, ಆದರೆ ಯಾವುದೇ ಕಾರಣಕ್ಕೂ ಎಣ್ಣೆ ಬೇಡ. ಹೀಗೆ ಬೆಣ್ಣೆ ಅಥವಾ ತುಪ್ಪದಲ್ಲಿ ಅವರೆಕಾಳನ್ನು ಹುರಿಯೋದ್ರಿಂದ ವಿಶಿಷ್ಟವಾದ ರುಚಿ ಬರುತ್ತೆ. ನಾನಿಲ್ಲಿ 2 ಕಪ್ ಅವರೆಕಾಳು ಬಳಸ್ತಾ ಇದ್ದೀನಿ. ನೀವು Hitikida ಅವರೆಯನ್ನಾದರೂ ಹಾಕ್ಕೋಬೋದು. ಬಿಸಿ ಆಗೋ ತನಕ ತುಪ್ಪದಲ್ಲಿ 4 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಹುರಿಬೇಕು. ಚೆನ್ನಾಗಿ ಹುರಿದ ನಂತರ 1.5 ಕಪ್ ನೀರು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳವನ್ನು ಮುಚ್ಚಿ ಬೇಯೋದಕ್ಕೆ ಬಿಡಬೇಕು. ಅವರೆಕಾಳು ಹುರಿದಿರೋದ್ರಿಂದ ಬೇಗ ಬೇಯೋದಕ್ಕೂ ಸಹಾಯ ಆಗತ್ತೆ. ಈಗ ಇದು ಮೆತ್ತಗೆ ಬೆಂದಿದೆ ನೋಡಿ, ಈ ಹದದಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಇನ್ನು ರುಬ್ಬಿರುವಂತಹ ಮಸಾಲ ಮಿಶ್ರಣವನ್ನು ಹಾಕಿ 1 ಕಪ್ ನೀರು ಸೇರಿಸ್ತಾ ಇದ್ದೇನೆ. ನೀವು ಗಸಿಯನ್ನು ಯಾವುದರ ಜೊತೆಗೆ ಸೈಡ್ ಡಿಶ್ ಆಗಿ ಮಾಡ್ತಾ ಇರೋದು ಅದಕ್ಕನುಗುಣವಾಗಿ ನೀರನ್ನು ಸೇರಿಸಿ ಹದವನ್ನು ಸರಿ ಮಾಡಿ. ಸಾಮಾನ್ಯವಾಗಿ ಗಸಿ ಅಂದರೆ ಸ್ವಲ್ಪ ದಪ್ಪ ಹದದಲ್ಲಿರುತ್ತೆ. ಅರ್ಧ ಚಮಚ ಬೆಲ್ಲ ಹಾಕಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ 4 ನಿಮಿಷ ಕುದಿಸಬೇಕು. ಚೆನ್ನಾಗಿ ಕುದಿಸ್ಕೊಂಡಾಯಿತು. ಈಗ ಈ ಹದದಲ್ಲಿದ್ದರೂ ಸ್ವಲ್ಪ ಬಿಸಿ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೋದು. ಗ್ಯಾಸ್ ಫ್ಲೇಮನ್ನು ಆರಿಸಿ ಇನ್ನೊಂದೊಳ್ಳೆಯ ಒಗ್ಗರಣೆಯನ್ನು ಕೊಡಬೇಕು. 1 ಚಮಚ ಕೊಬ್ಬರಿ ಎಣ್ಣೆ, ಅರ್ಧ ಚಮಚ ಸಾಸಿವೆ, 1 ಒಣಮೆಣಸು ಹಾಕಿ ಒಗ್ಗರಣೆ ಸಿಡಿದ ನಂತರ ಇಂಗು ಹಾಕಿ ಕರಗಿಸಬೇಕು. ಕೊನೆಯಲ್ಲಿ ಕರಿಬೇವು ಹಾಕಿ ಒಗ್ಗರಣೆಯನ್ನು ಮಾಡಿಟ್ಟ ಗಸಿಗೆ ಹಾಕಿದರೆ ಅದ್ಭುತ ರುಚಿ ಇರುವಂತಹ ಅವರೆಕಾಳಿನ ಗಸಿ ರೆಡಿಯಾಗತ್ತೆ. ನಾನು ಅಕ್ಕಿ ರೊಟ್ಟಿ ಜೊತೆ ಸರ್ವ್ ಮಾಡಿರೋದು. ದೋಸೆ, ಚಪಾತಿ, ಅನ್ನಕ್ಕೂ ಚೆನ್ನಾಗಿ ಹೊಂದುವಂತಹ ಅವರೆಕಾಳಿನ ಗಸಿ ರೆಸಿಪಿಯನ್ನು ನೀವು ಮಾಡಿ ನೋಡಿ. ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳಿಗಾಗಿ Polali's kitchen subscribe ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.